ಅಂದ್ರೆ ಇವ್ರೆ
ಅಣ್ಣ, ನೀ ಹೇಳ್ಕೊಟ್ಟಂಗೆ ಹೇಳಿದ್ನೆ.
ಇರಪ್ಪ, ಇನ್ನ ವಿಡಿಯೋ ಎಂಡ್ ಮಾಡಿಲ್ಲ.
ಸೂಟ್ ಮಾಡ್ತಾವ್ರ ನಿನ್ನ.
ರೈತರ ಮಕ್ಳಿಗೆ ಹೆಣ್ಣು ಸಿಗಲ್ಲ, ಇನ್ ಕುಡುಕ್ರ ಮಕ್ಳಿಗೆ ಸಿಗುತ್ತಾ?
ಆಗಿತ್ತು ನಮ್ಮ ಇವತ್ತಿನ ಸ್ನಾನ ಸ್ನಾನ.
ಗಾಂಜಾ ಗಾಂಜಾ.
ಆಕ್ಚುಲಿ ಕಾರ್ತಿಕ್ ಮಾಸದಲ್ಲಿ ನಮ್ಮ ಮನೇಲಿ ಮಾಡಲ್ಲ, ಸೊ ಆದ್ರೆ ತಿಂತೀವಿ ಆಚೆ.
ಹಾ, ಅಂತ ಅಲ್ಲಿಂದ ಬಂದ್ ಗದೆ
ಇನ್ನೊಂದ್ ಏನಂತಂದ್ರೆ ಇದಕ್ಕೆ ಆಡ್ಸ ಮಸಾಲೆ ಹಾಕಿಲ್ಲ, ಏನಿಲ್ಲ, ಡೈರೆಕ್ಟ್.
ಆ ಬೀಗರೂಟದಲ್ಲಿ ನಮ್ ಸೈಡು ಚಿಕನ್ ಚಾಪ್ಸ್ ಮಾಡ್ತಾರಲ್ಲ, ಸೇಮ್ ಟೇಸ್ಟ್ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ವಿನೋದ್ ಆನಂದ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿರಿ, ಯಾಕೆಂದರೆ ಇರೋದು ಒಂದೇ ಜೀವನ, ಖುಷ್ ಖುಷಿಯಾಗಿರೋಣ. ತುಂಬ ದಿನದಿಂದ ಇವ್ರ ಮನೆಗೆ ಹೋಗ್ಬೇಕು ಹೋಗ್ಬೇಕು ಅಂತ ಅನ್ಕೊಂತ ಇದ್ದೆ, ಹೋಗೋಕ್ಕಾಗಿರಲಿಲ್ಲ. ಬಟ್ ಇವತ್ತು ಬಂದಿದ್ದೀನಿ. ಅವ್ರು ಯಾರು ಏನು ಎತ್ತ ಅಂತ ತೋರಿಸ್ತೀನಿ, ಬನ್ನಿ ಬನ್ನಿ. ಅವ್ರು ಯಾರು ಏನು ಎತ್ತ ಅಂತ ಇವಾಗ ನಾನು ನಿಮ್ಗೆ ತೋರಿಸ್ತೀನಿ. ನಾನು ಸರ್ಪ್ರೈಸ್ ಕೊಡೋಣ ಅಂದ್ರೆ ಇವರೇ.
ಅಣ್ಣ ವಿನೋದ ಹೇಳ್ದೆ ಬಂದ್ಬಿಟ್ಟಿದ್ಯಾ ಅಣ್ಣ, ಏನಣ್ಣ ಇಷ್ಟು ದೊಡ್ಡ ಸರ್ಪ್ರೈಸು?
ಹೇಳ್ಬೇಕು ಅಂತಂದ್ರೆ ತುಂಬಾ ವರ್ಷದಿಂದ ಬರ್ಬೇಕು ಬರ್ಬೇಕು ಅಂತ ಅನ್ಕೊಂಡಿದ್ದೆ, ಬಟ್ ಕಾಲ ಕೂಡಿ ಬಂದಿರಲಿಲ್ಲ. ಇವತ್ತು ನನ್ನ ತಂಗಿನ ಮತ್ತೆ ನಮ್ಮ ಅಭಿನ ನೋಡೋ ಅಂತ ಟೈಮ್ ಬಂತು.
ಅಣ್ಣ, ನೀ ಹೇಳ್ಕೊಟ್ಟಂಗೆ ಹೇಳಿದ್ನೆ.
ಇರಪ್ಪ, ಇನ್ನ ವಿಡಿಯೋ ಎಂಡ್ ಮಾಡಿಲ್ಲ.
ಅಯ್ಯಯ್ಯೋ, ಸರ್ಪ್ರೈಸ್ ಸರ್ಪ್ರೈಸ್ ಗೊತ್ತೇ ಇಲ್ಲ ಅಣ್ಣ ನಿನಗೆ ಬರ್ತಾ ಇದೆಯಾ
ಸರ್ಪ್ರೈಸ್ ಸರ್ಪ್ರೈಸ್.
ನೀನ್ ಬರ್ತಾ ಇರೋದು ಹೇಳ್ಬಾರ್ದು, ಒಂದ್ ಫೋನ್ ಮಾಡ್ಬಿಟ್ಟಿಲ್ವೇ?
ಅಂತ. ಹಾ
ಹಂಗೆ ಬಂದ್ಬಿಟ್ಟಿದ್ಯಾ?
ಇವ್ರು ಇಷ್ಟು ಮಾಡ್ತಾ ಇದಾರೆ ಅಂತಂದ್ರೆ ನಿಮ್ಗೆ ಈಗ ಆಲ್ರೆಡಿ ಅರ್ಥ ಆಗಿರುತ್ತೆ, ನಾನೇ ಮುಂಚೆನೆ ಹೇಳ್ಬಿಟ್ಟು ಕಳ್ಸಿದ್ದೆ ಅಂತ. ಯಾಕೆಂದ್ರೆ ಸಾಮಾನ್ಯದ ಪ್ರತಿಭೆಗಳಲ್ಲ ಇವರಿಬ್ರು. ಕಾಮಿಡಿ ಕಿಲಾಡಿಗಳಿಗೆ ಹೋಗಿ ಬಂದಿರುವಂತ ಅಭಿ ಜಗ್ಗೇಶ್ ಮಿಸ್ಸಸ್ ಅಂದ್ರೆ ತಮಾಷೆನಾ, ಮತ್ತೆ ಅಭಿ ಅಂದ್ರೆ ತಮಾಷೆನಾ? ಕಾಮಿಡಿ ಕಿಲಾಡಿಗಳು
ನಮ್ಮಣ್ಣ ಅಂದ್ರೆ ಏನ್ ತಮಾಷೆನಾ?
ಹಾ
ವಿನೋದಣ್ಣ.
ಒಂದು ಚಿಕನ್ ರೆಸಿಪಿನ ಮಾಡು ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ. ನಾನು ಅಭಿ ಇಬ್ರು ಸೇರಿ ಮಾಡಿ ಟೇಸ್ಟ್ ಮಾಡಿಸ್ತೀವಿ ನೋಡೋಣ.
ಅನ್ಕೊಂಡಿದ್ದೆ,
ಲಾಸ್ಟ್ ಅಲ್ಲಿ ಹೊರಗಡೆ ಮಾಡ್ತೀವಿ.
ಆದ್ರೆ ಇಲ್ಲಿ ಮಾಡಲ್ಲ, ಹೊರಗಡೆ ಮಾಡ್ತೀವಿ.
ಮಾಮೂಲಿ ಎಲ್ಲರೂ ನಾರ್ಮಲ್ ಆಗಿ ಮನೇಲಿ ಮಾಡೇ ಮಾಡ್ತಾರೆ.
ಹಾ
ಮನೇಲಿ ಮಾಡಿರೋದು ಯಾರಿಗೂ ಆಲ್ಮೋಸ್ಟ್ ಇಷ್ಟ ಆಗಲ್ಲ.
ಹ್ಮ್ ಆ ಫ್ಲೇವರ್ ಗದ್ದೆಗೆಲ್ಲ ಹಳ್ಳಿ ಅಂತ ನಮ್ದು ಉದ್ದೇಶ.
ಬಟ್ ನೇಚರಲ್ಲಿ ಮಾಡಿದ್ರೆ ಗದ್ದೆಗೆ ಹೊರಡ್ಲಿ, ಆ ಗದ್ದೆ ಫ್ಲೇವರ್ ಎಲ್ಲ ನಮ್ಮ ಊಟದೊಳಗಡೆ ಬರ್ಲಿ, ಅದ್ ನಾವು ಚೆನ್ನಾಗಿ ತಿಂದು ಆರೋಗ್ಯನ.
ಬರ್ಲಿ, ನಾಟಿ ಸ್ಟೈಲ್ ಅಂದ್ರೆ ಏನಿರುತ್ತೆ ಅಂತ ಈ ಬ್ಲಾಗಲ್ಲಿ ತೋರಿಸ್ತೀವಿ. ಕೊನೆ ಗಂಟೆ ನೋಡಿ, ಮಿಸ್ ಮಾಡ್ಕೊಬಿಟ್ರೆ ಅಣ್ಣ ಚೆನ್ನಾಗಿ ಮಾಡ್ತಿದ್ದಾನೆ ಆಕ್ಟಿಂಗು, ಅದ್ ಮಾಡಿ ಕಾಮೆಂಟ ಲೈಕ್.
ಹೌದು, ಆ ಸೂಪರ್. ಒಂದ್ ರೂಪಾಯಿ ಕೊಟ್ಟಿಲ್ಲ, ಇಷ್ಟು ಆಕ್ಟಿಂಗ್ ಮಾಡ್ತಾ ಇದೀಯ. ಓ, ನಮ್ಮ ಅಭಿ ಅವರ ಮತ್ತೊಂದು
ಅಣ್ಣನ ಮಗ,
ಐ ಏನ ಏನ ಐ ಹೊಡ್ದಾಕ್ಬಿಡ್ತೀನಿ.
ನನ್ನ ಮಗ, ನನ್ನ ಮಗ ಇವನು, ಎರಡನೇ ಮಗ ಈಗ ಶುರು ಮಾಡ್ತಾನೆ.
ಓ ಏನೋ ಎಲ್ಲೋಗ್ದ್ಯಾ? ಆ ಓ ಕೆಚ್ಚಾಕ್ಬಿಡ್ತೀನಿ. ಏಯ್ ಮುಚ್ಚ.
ಬೇಡ ಅಂತ.
ಅವಾಜ್ ಆಗ್ತಾನೆ,
ಓ
ಹೌದಾ?
ರಗಳನೆ ಆಡ್ತಾನೆ. ಯಾರ ಹೊಸಬ್ರು ಬಂದವ್ರೆ, ಅವ್ರ ಮುಂಚೆ ಮರ್ಯಾದೆ ಕಳೆದ್ ಬೇಡ ಅಂತ ಬೈತಾ ಇಲ್ಲ ನಿನಗೆ.
ಹೊಡ್ದಾಕ್ಬಿಡ್ತೀನಿ.
ಆಮೇಲೆ ಅವ್ರು ಹೋಗ್ಲಿ ವಿಚಾರಿಸ್ಕೊತೀನಿ ಅಂತ.
ಮುದ್ದಾ.
ಓಕೆ ಓಕೆ, ನಾವೆಲ್ಲ ಪುಣ್ಯ ಮಾಡಿದೀವಿ.
ಇದ್ರಲ್ಲಿ ವಿಡಿಯೋಗಳು ಮಾಡ್ತಾ ಇರೋದೇ ಇದೇ ಫಸ್ಟ್ ನಾವು ಅಷ್ಟು ದಿನ ಪರಿಚಯ ಆಗಿ. ಅವ್ರಿಗೂ ಪುರ್ಸತ್ತಿಲ್ಲ, ನಮಗೂ.
ಆಕ್ಚುಲಿ ತುಂಬಾ ಖುಷಿ ಆಯ್ತು, ನಮ್ಮ ಕೋಳಿ ಅಂಗಡಿಯವರು ತುಂಬಾ ಸಪೋರ್ಟಿವ್ ಆಗಿದ್ರು. ಒಳ್ಳೇದಾಗಿ. ಯಾವ್ದಂದ್ರೆ ಕೋಳಿ ಅಂಗಡಿ ನಿಮ್ದು?
C S chicken centre.
C S chicken ಸೆಂಟರ್ಗೆ ಬಂತಾಳಿ ಕೆ ಎಂ ದೊಡ್ಡಿ ಜನರೇ.
ಯಾರ ಮಗನೇ ಅದು?
ಆಯ್ ಮಾಡು, ಆಯ್ ಮಾಮಾನು.
ಯಾರ ಮಗಳೇ ಅದು? ನನ್ನೇ ನೋಡ್ತಾವಳೆ. ಬಾ, ನೀನ್ ಸೂಟ್ ಮಾಡ್ತಾವ್ರೆ, ಸೂಟ ಸೂಟ್ ಮಾಡಾಕ್ತಾರೆ ನಿನ್ನ ಇವತ್ತು. ಸೂಟ್ ಮಾಡ್ತಾವ್ರೆ ನಿನ್ನ. ನೀವೇನೇ ಸರ್ಕಸ್ ಮಾಡಿ ಮನೆಗೆ ಬಂದವ್ರ ಮುಂದೆ ಹೆಂಗ್ ನಡ್ಕೋಬೇಕು ಅಂತ ನಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟವ್ರೆ. ನಾನು ಹಿಂಗೆ ಇರೋದು. ಜಾಲೆ ಜಾಲೆ ಫುಲ್ಲು ಜಾಲೆ. ಅಲ್ಲದಲ್ಲ ಅಣ್ಣ, ಸಿಮೋಲು ಈ ತೆಂಗಿನ ಮರದಿಂದ ಆಚೆಗೆ ಅಲ್ಲೊಂದು ಚಿಕ್ಕ ತೆಂಗಿನ ಮರ ಕಾಣ್ತದಲ್ಲ, ಅಲ್ಲಿಂದ ಫುಲ್ ಕೆಳಕಂಟ ಅಲ್ಲಿಗಂಟ ಇಲ್ಲೊಂದು ಎಂಟು ಹತ್ತು ಕುಂಟೆ ನಮ್ದದೆ.
ಹ್ಮ್ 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 ಹಾಂ
ಪುನಃ ಇನ್ನೊಂದು ಇಲ್ಲಿ ಒಂದು ಎರಡು ಕಡೆ ನಮ್ಮ ನೀಲಗಿರಿ ಮರ ಕಾಣಿಸ್ತದೆ ಸೊಸಿ, ಅಲ್ಲಿಗಂಟ ಒಂದು ಕಡೆ, ಅತ್ತಾಗ ಒಂದು ಕಡೆ ನಮ್ಮ ಚಿಕ್ಕಪ್ಪಂದು.
ಹ್ಮ್
ಪಕ್ಕದಲ್ಲೇ ಸ್ವಿಮ್ಮಿಂಗ್ ಪೂಲ್ ಇದೆ ನಮ್ದೊಂದು. ತುಂಬ ಎಕರೆ ಅದೇ, ಹೇಳೋಕ್ಕಾಗಲ್ಲ.
ಹಾಂ
ಬನ್ನಿ ನಿಮಗೆ ಕಣ್ಣಾರ ತೋರಿಸ್ತೀನಿ. ಈಗ ನಮ್ಮ ಬ್ಯಾಚುಲರ್ ಲೈಫ್ದು ಹಂಗೆ ಆಗ್ಬಿಟ್ಟದೆ. ಇದು ಮೂರು ಕಾಸು ಖರ್ಚು, ಆರು ಕಾಸು ಬಾಡಿಗೆ ಕಟ್ಟೆ ಇನ್ನೊಂದು ಮಾಡೋನು ಹಂಗೆ ಆಗದೆ.
ಹ್ಮ್
ಈಗ ಹೆಂಗೆ ಬಿಡುಗರು ವೀಡಿಯೋ ಮಾಡ್ತಾರೆ, ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ತಾರೆ ಅಂತ.
ಹೌದು, ಅದೇ.
ಹಂಗಿದ್ದೀರಿ ನಾವ್ಯಾಕೆ ಹಿಂಗಿರ್ಬೇಕಾಗಿತ್ತೇಳು?
ಹ್ಮ್
ಹಾಳು ಬಾಸ್ತಿದ್ ನಮ್ಮ ರೇಡ್ ಆಗುವಂಗೆ ಬೆಳೀದ್ ಯಾವಾಗ ಅಂತ ನನಗೆ. ನಮ್ಮ ನಮ್ಮ ನೀರು ಮುಳಿಕ ಬರಲಿಲ್ಲ ಅಂತ ವಾದ ಮಾಡೋಕೆ ಚಡಿ ಪಡ್ಜಿ ಹ್ಯಾಮ್ ಬೀಜ ಹಾಕ್ಬಿಡಮ್ಮ ಚಿಕ್ಕದ್ರಲ್ಲಿ ಯಾರು ನೋಡ್ಕೊತಿದ್ರು ಇಲ್ಲಿ ಬಂದು.
ಹಾಂ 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 ಹ್ಮ್
ಆದ್ರೆ ಈಗ ಏನು ಮಾಡೋಕ್ಕಾಗಲ್ಲ. ಏನೇ ಹೇಳೋಣ, ನಮ್ ಲಕ್ಷಾಂತರ ರೂಪಾಯಿ ಕೊಟ್ಟು ಮನೆ ಕಟ್ಟಿಸ್ಕೊಂಡು ಇನ್ನೊಂದ್ ಇನ್ನೊಂದ್ ಮಾಡ್ಕೊಂಡು ಇಂಟೀರಿಯರ್ ಮಾಡ್ಕೊಂಡು ಉಂಡ್ರುವೆ ಈ ಒಂದಿನ ಈ ನೆಮ್ಮದಿ ಅದಲ್ಲ ನಮ್ಗೆ
ಹಾ ಅದೇ ಸೀರಿಯಸ್ಲಿ ಇದೇ ಮಜಾ.
ಮಜಾ.
ಅದರಲ್ಲೂ ಬ್ಯಾಚುಲರ್ಸ್ಗಳು ಮಾಡುವಂತ ಮಜಾನೇ ಬೇರೆ.
ನೋಡಿ ಇಲ್ಲಿ ಇಲ್ಲೆಲ್ಲ ನಮ್ ಬ್ಯಾಚುಲರ್ ಐಕ್ಲೆ ಮಾಡಿ ಎಕ್ಕುಡ್ಸ್ಬಿಟ್ಟು ಹೋಗಿರೋದು ಇಲ್ಲೆಲ್ಲ.
ಹೌದು, ಆದ್ರೆ ಈ ಮಾತನ್ನ ಬ್ಯಾಚುಲರ್ ಹೇಳ್ತಾ ಇಲ್ಲ.
ಎಕ್ಕುಡ್ಸಿರೋದು ಅಂದ್ರೆ ನೀಟಾಗಿ ನೀರ್ ಹಾಕಿ ನಮ್ದು ಮುಗ್ದೋಗಿದೆ. ಏನ್ ಮಂದಿ ಯೌವನ ಅದೇ ಅಣ್ಣ, ಯೌವನದಲ್ಲಿ ಐಕ್ಲೆಲ್ಲ ಚೆನ್ನಾಗಿ ಬೇಯಿಸ್ಕೊಂಡು ಉಣ್ಕೊಂಡು ತಿನ್ಕ ತಿರ್ಗಾಡ್ತದೆ.
ಹ್ಮ್ ಹೌದು.
ಅದೇನ್ ಮಾಡಿ ಹೆಣ್ ಸಿಗೋದೇ ಕಷ್ಟ ಆಗ್ಬಿಡದೆ. ಯೌವನದಲ್ಲಿ ಎಲ್ಲ ಚೆನ್ನಾಗೈತದೆ, ಆದ್ರೆ ಹೆಣ್ಣೊಂದ್ ಸಿಗ್ತಾ ಇಲ್ಲ ಈಗ. ಅದ್ರಲ್ಲೂ ರೈತರ ಮಕ್ಳಿಗಂತೂ ಹೇಳಕ್ಕಲ್ಲ ಬೇಡ.
ಅಲ್ಲ, ರೈತರ ಮಕ್ಳಿಗೆ ಹೆಣ್ ಸಿಗಲ್ಲ, ಇನ್ ಕುಡುಕ್ರ ಮಕ್ಳಿಗೆ ಸಿಗುತ್ತಾ?
ಹ್ಮ್ ಅರ್ಥ ಯಾರ್ಗ್ ಹೇಳ್ದೆ ಇದ?
ನನಗೆ ನಾನು ಹೇಳ್ಕಂತ ಅಲ್ಲ, ನೀನ್ ಇನ್ನೊಂದ್ಸರಿ ಮದ್ವೆ ಆಯ್ತಾ ನೀನು?
ಏ ಬಿಡೋಣ, ಬಿಟ್ಬಿಟ್ಟಿದ್ದೀನಿ. ಅಲ್ಲ ನಂದು ಆಗೋದ, ನಂದು ಬೇರೆ ಕತೆ ಆಗೋಯ್ತು ಬಿಡಿ ಈಗ.
ಮತ್ ಅಲ್ಲ, ಇನ್ನೊಂದ್ ಮದ್ವೆ ಆಗ್ಬೇಕು ಅಂತ ಹೆಂಗಾದ್ರು ಪ್ಲಾನ್ ಮಾಡಿದ್ಯಾ ಹೆಂಗೆ?
ವಾ ಏನಿಲ್ಲ, ಎಲ್ಕ ಗೊತ್ತದೆ ಈಗ ಓಟಾಡ್ಸ್ಕೊ ಬರ್ತಾರೆ, ನಿನ್ಗೇನಪ್ಪ ಬಂದಿದ್ದು ಅಂತ. ನಮ್ಮ ಅವಾಗ ಮಾತಾಡ್ದಂಗೆ ಅಣ್ಣ, ಏನೇ ದುಡಿ ಎಲ್ಲೇ ಬದುಕು, ಯಾವ ಫಾರಿನ್ಗೆ ಹೋಗು, ಎಲ್ಲೇ ಇರು, ಇದ್ರಲ್ಲಿರೋ ಕೊಡು ಲೈವ್ ಮಜಾ ಅದಲ್ಲ ಅಣ್ಣ.
ಹ್ಮ್ ಅಲ್ವಾ?
ಏ ನಮ್ಮದು ನಮ್ ತಾನ, ನಮ್ ಜನ, ನಮ್ ಜಾಗ, ನಮ್ ವಾತಾವರಣ, ನಮ್ ಊಟ ಅನ್ನೋದು ಅಣ್ಣ, ಅದ್ ಹಂಗ್ ಸೆಟ್ ಮಾಡ್ಬಿಟ್ಟಿರ್ತದೆ ನಮ್ನ.
ಹೌದು ಹೌದು.
ಅಂದ ಅಂದ
ಯಾಕೋ ತುಂಬಾ ಶೆಕೆ ಆಗ್ತೈತೆ, ಶರ್ಟ್ ಎಲ್ಲ ಬಿಟ್ಬಿಡೋಣ?
ಹಾ ಬಿಚಾಕಣ, ಅದ್ರಲ್ಲೇನು ಏ ಏನ್
ಏನಿಲ್ಲ ಅಲ್ಲ?
ಚಿಕನ್ ತೊಳೆಯೋಣ ಅಂತ ಬಂದ್ವಿ, ಯಾಕೋ ನಮ್ಮನ್ನೇ ನಾವು ತೊಳ್ಕೊಂಡು ಶುದ್ಧಿ ಮಾಡ್ಕೊಬೇಕು ಅಂತ ಅನ್ನಿಸ್ತು. ಹಂಗಾಗಿ ಇಬ್ರು ಈಜಾಡ್ತಾ ಇದೀವಿ.
ಇದಾಗಿತ್ತು ನಮ್ಮ
ಇವತ್ತಿನ ಸ್ನಾನ.
ಸ್ಥಾನ.
ನೀರಲ್ಲಿ ತೊಳೆದ್ರೆ ಕಸ ಪಸ ಇರ್ತವೆ, ಹರಿ ನೀರಲ್ಲಿ ತೊಳೆದ್ರೆ ಎಲ್ಲಿ ಕಸ ಇದ್ದಾವ? ಎಲ್ಲ ಹರ್ಕೊ ಹೊಂಟಾಯ್ತು ಶಿವ ಅಂತ. ಜಾಸ್ತಿ ತೊಳೆದ್ರೆ ಟೇಸ್ಟ್ ಹೋಗ್ಬಿಡ್ತದೆ. ಸಾಕು ಎರಡು ಸತಿ.
ಹಾ ಸಾಕು.
ಹಾ ಸಾಕಿಲ್ಲ, ಒಂದು ಉರ್ಬುದ್ರು ಸಾಕು ಹೊತ್ಕೋತದೆ. That's the power of ಸೌದೆ, ಪುಳ್ಳೆ ಸೌದೆ.
ಈರುಳ್ಳಿ ಕಟ್ ಮಾಡ್ತಾ ನಿನ್ಗೆ ಏನ್ ಅನಿಸ್ತೈತೆ ಅಭಿ?
ಅಣ್ಣ, ಈ ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂದ್ರೆ ಕಣ್ಣಲ್ಲಿ ನೀರು ಬರ್ತದೆ. ಅಂದ್ರೆ ಇನ್ನೊಂದೇನು ಅಂತಂದ್ರೆ ಅಣ್ಣ, ನಾವು ಮಿಡಲ್ ಕ್ಲಾಸಿಂದ ಬಂದಿರೋಲ್ಲ ಅಣ್ಣ.
ಹ್ಮ್ ಹ್ಮ್
ಅಡುಗೆ ಕೆಲಸ ಮಾಡಿದ್ದೀನಿ, ಡ್ರೈವಿಂಗ್ ಕೆಲಸ, ಕ್ಲೀನರ್ ಕೆಲಸ, ಅದಾದ್ಮೇಲೆ ಟೊಯೋಟಾ ಬಿಶಾಖದಲ್ಲಿ ಸೀಟ್ ಕವರು ಹೊಲ್ದಿದ್ದೀನಿ, ಸಿವಿಂಗ್ ಡಿಪಾರ್ಟ್ಮೆಂಟ್ ಅದು, ಅದರಲ್ಲಿ ಸೀಟ್ ಕವರ್ ಹೊಲ್ದಿದ್ದೀನಿ, ಡಾಟಾ ಎಂಟ್ರಿ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ನಾನು ಓದಿರೋದಕ್ಕೆ ನಾನು ಮಾಡಿರೋದಕ್ಕೂ ಒಂದ್ಕೊಂದು ಸಂಬಂಧ ಇಲ್ಲ ಅಣ್ಣ.
ಹ್ಮ್
ಆ ಪಾಟಿ ಕೆಲಸಗಳು ಎಲ್ಲಾನು ಮಾಡಿ ಕೊನೆಗೆ ಏನೋ ಭಗವಂತನ ಆಶೀರ್ವಾದ, ಅಪ್ಪ ಅವನ ಆಶೀರ್ವಾದ, ಅವ್ರೇನೋ ನಮ್ಮ ತಾತ ಮುತ್ತ ಅತ್ತಿರ್ಬ ಏನೋ ಮಾಡಿದ್ದು ಏನೋ ಒಂದು ಆಶೀರ್ವಾದದಿಂದ ಏನೋ ಇಲ್ಲಿ ಗಂಟ ಭಗವಂತ ಕರ್ಕೊಂಡ್ ಬಂದವನೆ, ಚೆನ್ನಾಗಿಟ್ಟವನೆ, ಅದೇ ಖುಷಿ.
ಹ್ಮ್ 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 ಈಗ ಕಾಮಿಡಿ ಕಿಲಾಡಿಗಳಲ್ಲಿ ನಿನ್ಗೆ ಚಾನ್ಸ್ ಸಿಗುತ್ತೆ, ನಿನ್ಗೆ ಎಷ್ಟು ಖುಷಿ ಆಗುತ್ತೆ?
ಹಾ ಹೌದು, ಖುಷಿ ಅಂದ್ರೆ ಅಣ್ಣ ಒಂಥರ ಒಂದು ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂತಂದ್ರೆ ಚಿಕ್ಕ ಸ್ಕ್ರೀನ್ ಇಂದ ದೊಡ್ಡ ಸ್ಕ್ರೀನ್ ಬೆಳಿಗಂಟ ಆಗದೆ ಅಂತಂದ್ರೆ ನಮ್ಮ ಸೋಷಿಯಲ್ ಮೀಡಿಯಾ ತುಂಬಾ ಸಪೋರ್ಟ್ ಅದೆ ನಮ್ಗೆ.
ಹ್ಮ್
ಅದ್ರಲ್ಲಿ ನಾವು ಕಲ್ತಿದೀವಿ, ಆಡಿದೀವಿ, ಬೆಳೆದಿದ್ದೀವಿ.
ಹ್ಮ್
ಎಂಟರಿಂದ ಒಂಬತ್ತು ವರ್ಷ ಅಣ್ಣ ಕರೆಕ್ಟಾಗಿ ನಾವು ಅದನ್ನ ಸ್ಟಾರ್ಟ್ ಮಾಡಿದ್ದು.
ಹ್ಮ್ ಹ್ಮ್
ಇವತ್ತು ಹೆಚ್ಚು ಕಮ್ಮಿ ಹತ್ತತ್ತು ವರ್ಷ ಆಗದೆ.
ಹ್ಮ್ ಹ್ಮ್ ಹ್ಮ್
ಹತ್ತು ವರ್ಷದಲ್ಲಿ ನಾವು ಅದ್ರಲ್ಲಿ ಕಲ್ತಿರೋದು ತುಂಬಾ ಅದೇ ಅಣ್ಣ. ಈಗ ಈ ಸ್ಪಾಟ್ ಅಲ್ಲಿ ಮಾಡ್ತೀವಿ, ಈ ಗಂಟೆಲಿ ಎಡಿಟ್ ಮಾಡ್ತೀವಿ, ಬೆಳಿಗ್ಗೆಗೆ ವಿಡಿಯೋ ಹಾಕ್ತಿವಿ, ವೈರಲ್ ಆಯ್ತದೆ, ಅದು ಅದು ಒಂದ್ ಲೆಕ್ಕ.
ಹ್ಮ್ ಹ್ಮ್
ಈಗ ಟೆಲಿವಿಷನ್ ಅಂದ್ರೆ ಅದೇ ಬೇರೆ.
ಹ್ಮ್
ಈಗ ಈ ಕಾಮಿಡಿ ಕಿಲಾಡಿ ಅದು ಅದರದೇ ಒಂದು ವರ್ಷನ್ ಇರ್ತದೆ, ಅದ್ರದ್ದೇ ಆದಂತಹ ಒಂದು ಆಕ್ಟಿಂಗ್ ಇರ್ತದೆ.
ಹ್ಮ್
ಅದ್ರಲ್ಲಿ ಸ್ವಲ್ಪ ಜಾಸ್ತಿನೇ ಮಾಡ್ಬೇಕಾಯ್ತದೆ ಆಕ್ಟಿಂಗು ಇದೆಲ್ಲ. ಅದು ಎಷ್ಟು ಬರ್ತದೆ ಎಷ್ಟು ಇದು ಎಕ್ಸ್ಪೆಕ್ಟೇಷನ್ ಇಟ್ಟಿರಂಗಿಲ್ಲ ನಮ್ಗೆ ಔಟ್ಪುಟ್ ಬರೋ ಗಂಟ.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಸರಿ ಸುಮಾರು ಸತಿ ಎಡಿಟಿಂಗಲ್ಲೂ ಹೊಂಟೋಗ್ಬಿಟ್ಟಿರ್ತದೆ, ನಾವು ಮಾಡಿರ್ತೀವಿ.
ಹ್ಮ್ ಹ್ಮ್
ಆ ಇನ್ ಲಾಸ್ಟ್ ಬಿಟ್ರೆ ಲಾಸ್ಟಲ್ಲಿ ನಾವು ಇದ್ರಲ್ಲಿ ಕಮೆಂಟಲ್ಲಿ ನಿಂತಿರ್ತೀವಿ.
ಹ್ಮ್
ಅಂದ್ರೆ ಅದು ಅದೊಂದು
ಅಂದ್ರೆ ನಿನ್ಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇತ್ತಾ ಅಲ್ಗ್ ಹೋಗಿದ್ ಬಂದ್ ಬಂದಿದ್ದು?
ಓಕೆ ಓಕೆ ಅಣ್ಣ.
ಓಕೆ ಓಕೆ
ಏನು ಅಂದ್ರೆ ನಾವು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದ್ಕಿಂತ ಇನ್ನೊಂದ್ ಏನ್ ಹೇಳ್ಬೇಕು ಅಂತಂದ್ರೆ ಅಣ್ಣ, ಕಾಮಿಡಿ ಕಿಲಾಡಿಲಿ ಒಂದಷ್ಟು ಜನ ವೇದಿಕೆ ಕಟ್ಕೊಂಡವ್ರೆ, ಒಂದಷ್ಟು ಜನ ಇನ್ನೂ ಓದಾಡ್ತಾ ಇರೋರವ್ರೆ, ಎಲ್ಲ ಅವ್ರೆ.
ಹ್ಮ್ ಹ್ಮ್
ನಮ್ಗೆ ನಾವಿಲ್ಲಿ ಸೋಷಿಯಲ್ ಮೀಡಿಯಾದಲ್ಲೇ ಇದ್ದದ್ರಿಂದ, ನಾವು ಮಾಡಿರೋದ್ರಿಂದ ನಮ್ಗೆ ಒಂಥರ ಇದು ಅದೇ ನೆಕ್ಸ್ಟ್ ಲೆವೆಲ್ ಇದು ಸಿಕ್ಕದೆ.
ಹ್ಮ್ ಹ್ಮ್
ಅದು ಬಿಟ್ರೆ ಏನ್ ನಮ್ದ್ಕಿಂತ ಓವರ್ ಎಕ್ಸ್ಪೆಕ್ಟೇಷನ್ ಏನ್ ಸಿಗ್ಲಿಲ್ಲ ಅಣ್ಣ ನಮ್ಗೆ.
ಹ್ಮ್
ಬಟ್ ಇನ್ನೊಂದ್ ಸ್ವಲ್ಪ ಸ್ಪೇಸ್ ಬೇಕಾಗಿತ್ತು ನಮಗೂ. ವಿನೋದ ಅಣ್ಣ ನೇತೃತ್ವದಲ್ಲಿ ಇವತ್ತು ಚಿಕನ್ ಹಾಕ್ತಾ ಇದಾರೆ. ಈ ಇದದಲ್ಲ ಅಣ್ಣ ಇದು ಇಲ್ಲಿ, ಅದನ್ನ ಏನ್ ಮಾಡ್ತಿದ್ರು, ಈ ಅಡ್ಗೆ ಮಾಡುವಾಗ ಲೇಟ್ ಆಗೋದಲ್ಲ, ಕ್ಯಾಣದಲ್ಲಿ ಸುಟ್ಕೊಂಡ್ ಸುಟ್ಕೊಂಡ್ ತಿನ್ನುವ ಉಪ್ಪುನುವೆ ಇದ್ನುವೆ ಹಚ್ಬಿಟ್ಟು ಸುತ್ತಕ್ಕೆ.
ಹ್ಮ್ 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 ಹಾ ಹಾ ಹ್ಮ್
ಆಗ ಅಯ್ಯೋ ಆಗ ಆಡ್ಮರಿ ಕೂದ್ರೆ ವಾತ ಇವೆಲ್ಲ ಕೂದ್ರೆ ಈಗ್ಲೂವೆ ಆಗ ಅನ್ನೋದ್ಕಿಂತ ಈಗ ಕಮ್ಮಿ ಅದನ್ನ ಜಾಸ್ತಿ ಇದ್ ಮಾಡೋದು.
ಹ್ಮ್ ಹ್ಮ್ ಹಾ
ಕಿಮಿ ಅಲ್ಲಿ ಒಳಕ್ ಹೋಗಕ್ಕೆ ಬಿಡ್ತಿರ್ಲಿಲ್ಲ, ಈಗ ಸುಡುತ್ತವೆ ಕುಯ್ಕ ತಿನ್ಕಮ್ಮ ಸುಟ್ಕೊಂಡು ಹಂಗೆ ಸುಟ್ಕ ತಿಂದು ಕಿವಿ ಜಾಸ್ತಿ ತಿಂತಿದ್ದವ್ರಿಗೆ ಕಿಮಿ ಅಂತ ಹೆಸರಿಟ್ಟು ನಮ್ಮೂರಲ್ಲಿ ಸುಮಾರು ಜನ.
ಹ್ಮ್ ಹೌದು. ಕಿಮಿಯಾ.
ಆಕ್ಚುಲಿ ಉಪ್ಪು ಹುಳಿ ಖಾರ ಇಲ್ದೇನೆ ಮಸಾಲೆ ಇಲ್ದೇನೆ ಅಡುಗೆಗಳು ಮಜಾ ಇಲ್ಲ. ಆದ್ರೂ ಅಣ್ಣ ಆಗಿನ ಕಾಲದಲ್ಲಿ ಎಲ್ಲಾನು ಕುಟ್ಟಿ ಪಟ್ಟಿ ಕುಡಿ ಪುಡಿ ಮಾಡ್ಕೊಂಡು ಹೆಂಗ್ ಮಡಿಕತ್ತಿದ್ರು.
ಅಲ್ವಾ?
ಹೋಗಿ ಬಾ ಹೋಗಿ ಬಾ ಕೋಳಿಗೆ ಹೇಳ್ತಾ ಇರೋದಣ್ಣ. ಗಂಡಸ್ರು ಯಾಕೇನ್ ಕಮ್ಮಿ ಇಲ್ಲ, ನಳ ಮಹಾರಾಜ ಅಂತ ಗಂಡಸ್ರಿಗಿರೋದೇ ಹೊರತು ಲೇಡೀಸ್ಗಿಲ್ಲ ಅಮ್ಮ.
ನೀರ್ ಕೊಡೋದು. ಹೌದು, ನಳಮಹಾರಾಣಿ ಅಂತಿಲ್ಲ.
ಮನೇಲಿ ತಿನ್ಬೋದಮ್ಮ, ಕಾಡಲ್ಲಿ ಮಾಡ್ಕೊಂಡ್ ತಿನ್ಬೇಕು, ಬಂದ್ ತಿನ್ರಿ ನೀವೇ. ಆದ್ರೆ ನಿಮ್ಮ ಕ್ವಾಟ್ಲೆ ಐಕ್ಳು ಫ್ರೆಂಡ್ಗಳು ಇರ್ತಾರಲ್ಲ, ಅವ್ರ ಕರ್ಕೊಂಡ್ ತಿನ್ರಿ. ಏನಣ್ಣ, ಸುಮ್ನೆ ಬಂದೆ ತಪ್ಪಳೆ ಮಡಗ್ದೆ ಎರಡ್ ಕಲ್ ಮಡಗ್ದೆ ಬೇಯಿಸ್ತಿ ಅನ್ನೋದಲ್ಲ, ಐಕ್ಳು ಮಸಾಲೆ ಇರ್ಬೇಕು. ಏನಣ್ಣ?
ಖಾರ ಜಾಸ್ತಿ ಆಗ್ಬಿಡುತ್ತೆ.
ಏನ್ ಈಗ ಏನಣ್ಣ, ಬಾತ್ರೂಮ್ಗೆ ಯಾರು ಹೋದ್ರಣ್ಣ, ಇದು ಹೊರಗಡೆ ಯಾರು ಹೋದ್ರಣ್ಣ, ಹಂದಿ ಕಣ್ಣಲ್ಲಿ ನೀರ್ ಬರ್ತದೆ ಅನ್ನೋದಕ್ಕೆ. ತುಂಬಾ ಅದ್ಭುತವಾಗದೆ. ಒಂದ್ ಪೀಸ್ ತಿಂದೆ, ಮತ್ತೊಂದು ಮಗದೊಂದು ತಿನ್ಬೇಕು ಅನಿಸ್ತದೆ. ಅದಕ್ಕೆ ಕೈಯಾಗ ಎತ್ಕೆತ್ಕ ತಿಂತವನಿ, ಬೇಜಾರ ಬಿಡಿ. ಉಫ್, ಆ ನೀರು ಬಿದ್ದದ್ ಹಸ್ತಿರತ್ ಹೊಟ್ಟೆ ಸಾಕಾಗದೆ.
ವಾಸನೆ ನಾಯಿ ಬಂದ್ಬಿಟ್ಟಿದೆ ನೋಡಿ.
ಊರೊಳಗಿನ ನಾಯಿ ಬಂದದೆ, ಅದ್ ನೋಡ್ತಾ ಇದ್ ಲುಕ್ ನೋಡ್ಬೇಕಣ, ದಗ್ಗನ್ಸ್ತು. ಒಂದೇ ಸತಿ ನೋಡ್ದೆ ಇದು ಯಾವ್ದೋ ಕರಿ ಕೂತದಲ್ಲಪ್ಪ ಅಂತ. ಆಮೇಲೆ ಅನ್ನಿಸ್ತು ಅಂಗಡಿ ಹೆಂಗಿದ್ರು ನಮ್ನೆ ಹಿಡ್ಕೋಬೇಕಾಗಿತ್ತಲ್ಲ, ಅದ್ಯಾಕೆ ಚಿಕನ್ ಕಾಯ್ಕ ಕೂತದೆ ಅಂತ. ಹೇಗ ಅನ್ನಿಸ್ತಾ ಇದೆ?
ತುಂಬಾನೇ ಚೆನ್ನಾಗಿದೆ, ಸಖತ್ತೈತೆ, ಸ್ಪೈಸಿ ಆಗೈತೆ.
ಚೆನ್ನಾಗಿದೆ.
ಸೂಪರ್.
ಒಳ್ಳೆ ಟೈಮ್ಗೆ ಬಂದಿದ್ದೀನಿ ನಾನು, ತುಂಬಾ ಚೆನ್ನಾಗಿದೆ.
ಅದೇ ನೋಡಿ ನಿಮ್ ಗುಣ ಹೆಂಗದೆ, ಯೋಗ ಹೆಂಗದೆ ಅಂದ್ರೆ.
ಆಕ್ಚುಲಿ ಕಾರ್ತಿಕ್ ಮಾಸದಲ್ಲಿ ನಮ್ಮ ಮನೇಲಿ ಮಾಡಲ್ಲ,
ಹಾ
ಹ್ಮ್
ಸೊ ಆದ್ರೂ ತಿಂತೀವಿ ಆಚೆ.
ಹ್ಮ್ ಅದಕ್ಕೆ ಇದು ತಿನ್ಕೊಬಿಡಿ ಅಂತಂತ.
ಇಲ್ಲಿ ಒಳ್ಳೆ ಟೈಮ್ ಬಂದಿದೆ.
ಅದೇ ಹೆಂಗದೆ ನೋಡಿ, ಗದೆತ ಮಾಡ್ಕೊಂಡು ನಾಟಿ ಸ್ಟೈಲ್ ತಗೊಂಡ್ಬಂದು
ಹೌದು,
ತುಂಬಾ ಚೆನ್ನಾಗಿದೆ.
ಋಣ ಎಲ್ಲೆಲ್ಲಿಂದ ಎಲ್ಲೆಲ್ಲಿಗೆ, ಅಣ್ಣ ಚನ್ನಪಟ್ಟಣದಿಂದ ಬಂದು ದೊಡ್ಡಿಗೆ ಹೋಗಿ ಚಿಕನ್ ತಕೊಂಡು ಅಲ್ಲಿಂದ ಬಂದು ಗದೆ
ಆಮೇಲೆ ಇನ್ನೊಂದ್ ಏನಂತ ಅಂದ್ರೆ ಹ್ಮ್ ಇನ್ನೊಂದ್ ಏನಂತ ಅಂದ್ರೆ ಇದಕ್ಕೆ ಆಡ್ಸ ಮಸಾಲೆ ಹಾಕಿಲ್ಲ, ಏನಿಲ್ಲ, ಡೈರೆಕ್ಟ್ ಮಸಾಲೆ ಇದು
ಹಾ
ಪೌಡರ್.
ಈರುಳ್ಳಿ. ಹಾ, ಅದು ಬೇರೆ, ಮಿಕ್ಸಿಲಿ ಆಡ್ಸ್ ಮಾಡ್ತಾರಲ್ಲ ಅದು ಬೇರೆ ಟೇಸ್ಟ್.
ಪೌಡರ್ ಹಾಕಿದೀವಿ ಸ್ವಲ್ಪ. ಹಾ, ಏನ್ ಹೇಳಕ್ ಇಷ್ಟಪಡ್ತೀರಣ್ಣ ಈ ಟೈಮಲ್ಲಿ?
ನಾನ್ ಮಾಡಿರೋದನ್ನ ನನಗೆ ಬೇಜಾರಾಗ್ಬಾರ್ದು ಅಂತ ಚೆನ್ನಾಗಿದೆ ಅಂತ ಹೇಳಿದ್ರಲ್ಲ, ಅದೇ ನನಗೆ ಖುಷಿ.
ಆ ಬೀಗರೂಟದಲ್ಲಿ ನಮ್ ಸೈಡು ಚಿಕನ್ ಚಾಪ್ಸ್ ಮಾಡ್ತಾರಲ್ಲ, ಸೇಮ್ ಟೇಸ್ಟ್ ಇದೆ.
ಹಾ ಓಕೆ, ಅಂದ್ರೆ ಭಟ್ರಗಿಂತ ಕಮ್ಮಿ ಮಾಡಿಲ್ಲ ಅಣ್ಣ ನಮ್ಮ.
ಹಾ, ಇಲ್ಲ.
ಹಾ, ಬೇಗ ಬನ್ನಿ.